ಬಾಳ ಒಳ್ಯಾಕಿ ಬಾಳ ಒಳ್ಯಾಕಿ ಇದ್ದುದೊಂದ ಹೃದಯ ಅದನು ಕದ್ದ ಕಳ್ಯಾಕಿ.
ಬಾಳ ಒಳ್ಯಾಕಿ ಬಾಳ ಒಳ್ಯಾಕಿ ಇದ್ದದೊಂದು ಹೃದಯ ಅದನ್ನು ಕದ್ದ ಕಳ್ಯಾಕಿ.
ಬಾಳ ಚಂದಕಿ ಬಾಳ ಚಂದಕಿ ಬಾಳ ದಿನಕ ಬಡವನ ಬಾಳಿಗೆ ಬೆಳಕ ತಂದಕಿ.
ಬಾಳ ಚಂದಕಿ ಬಾಳ ಚಂದಕಿ ಬಾಳ ದಿನಕ ಬಡವನ ಬಾಳಿಗೆ ಬೆಳಕ ತಂದಕಿ.
ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಬಾಳು ಬೆಳಗುಂದಿ ಜನಪದ ಸಾಂಗ್ ನೋಡಿದ್ರ. ಸೊ ಈ ಸಾಂಗ್ ಬಂದ್ಬಿಟ್ಟು ಎಡಿಟಿಂಗ್ ವಿಡಿಯೋ ಮಾಡಿದ್ದೀನಿ. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಂತ ನಾ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರಾದರೂ ಹೊಸ ಬರ್ತೀರಿ ನನ್ನ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಮೊದಲಾಗಿ ನೀವು ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಸೊ ನಾವು ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟಲ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಫ್ರೆಂಡ್ಸ್, ಅಲರ್ಟ್ ಮಿಷನಲ್ಲಿ ಬಂದ್ಬಿಟ್ಟು ಯಾವ ಥರ ನಿಮ್ಮ ಫೋಟೋ ಹಾಕಿ ಇನ್ಸ್ಟಾಲ್ ಮಾಡ್ಕೋದಂತ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡೋಣ ಬನ್ನಿ. ಸೊ ನಾನು ಅಲರ್ಟ್ ಮಿಷನ್ ಲೋಗೋ ಕೊಡ್ ಕೊಟ್ಟಿರ್ತೀನಿ. ಸೊ ಆ ಲೋಗೋ ತೆಗೆದುಬಿಟ್ಟು ಯಾವ ಥರ ನೀವು ಫೋಟೋ ಹಾಕೋದಂತ ತಿಳಿಸ್ತೀನಿ ಬನ್ನಿ. ಸೊ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನೀವು ಮೊದಲಾಗಿ ಅಲರ್ಟ್ ಮಿಷನ್ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಲರ್ ಥರ ಇದೆ ನೋಡಿ, ಸ್ಟಾರ್ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಒಂದು ಸ್ಟಾರ್ ಬರುತ್ತೆ. ಸೊ ಆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸೀದಾ ಫೋಟೋ ಎಲ್ಲ ಕಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಸೊ ನನ್ನ ಫೋಟೋ ಎಲ್ಲ ರೆಡಿ ಇದ್ದಾವೆ. ಸಿಂಪಲಾಗಿ ಈಗ ನನ್ನ ಫೋಟೋ ಹಾಕ್ಕೊತೀನಿ ನಾನು ಈ ಥರ. ಸೊ ಮುಂದ್ಗಡೆ ಹೋಗಿ ಇದೇ ಥರ. ಸೊ ಅಲರ್ಟ್ ಮಿಷನ್ ಲೋಗೋ ಮೇಲೆ ಕ್ಲಿಕ್ ಮಾಡಿ ಮೊದಲಾಗಿ ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್, ಇಲ್ಲಿ ಫೋಟೋ ಮೇಲೆ ಈ ಥರ ಚಿಕ್ಕದಾಗಿದ್ರೆ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಸೊ ಅಲರ್ಟ್ ಮಿಷನ್ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ ಇದೇ ಥರ ನೀವೆಲ್ಲ ಫೋಟೋ ಹಾಕ್ಕೊತ ಹೋಗ್ಬೇಕು, ಓಕೆನಾ.
ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ತುಂಬ ಈಸಿಯಾಗಿದೆ. ಸೊ ಭಾಳಷ್ಟು ಜನ ಕಮೆಂಟಲ್ಲಿ ಹೇಳ್ತಿದ್ದಾರೆ, ಅಣ್ಣ ನನ್ನದೊಂದು ವಿಡಿಯೋ ಮಾಡಿ ಅಣ್ಣ ಅಂತ. ಪ್ಲೀಸ್ ದಯವಿಟ್ಟು ಎಲ್ಲರಿಗೂ ಅಲರ್ಟ್ ಮಿಷನಲ್ಲಿ ಯೂಟ್ಯೂಬಲ್ಲೆಲ್ಲ ಹೇಳಿಕೊಟ್ಟಿದ್ದೀನಿ ಯಾವ ಥರ ನಿಮ್ಮ ಫೋಟೋ ಚೇಂಜ್ ಮಾಡೋದು ಅಂತ. ದಯವಿಟ್ಟು ಎಲ್ಲರೂ ನಿಮ್ದು ನೀವೇ ಮಾಡ್ಕೊಳ್ಳಿ, ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ ಅಂದ್ಬಿಟ್ಟು ನಿಮಗೆ ಹೇಳ್ತಾಯಿದ್ದೀನಿ, ಓಕೆನಾ? ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಓಕೆ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ಬಾಳ ಒಳ್ಯಾಕಿ ಬಾಳ ಒಳ್ಯಾಕಿ ಇದ್ದುದೊಂದ.
ಓಕೆ, ನಿಮಗೆ ಯಾವ ಥರ ಸೇವ್ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ. ಮೇಲ್ಗಡೆ ಕಾಣುತ್ತಲ್ಲ ಸ್ಟಾರ್ ಥರ ನಾಲ್ಕು ಮೂಲಿ ಚೌಕ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಫೋಟೋ ಆ್ಯಪ್ಸ್ಗೆ ಹೋಗುತ್ತೆ. ಸೊ ಲಾಸ್ಟ್ ಸೊ ನೂರಾಗೋ ತನಕ ನೀವು ಕಾಯಬೇಕಾಗುತ್ತೆ ಇಲ್ಲಿ. ಆದಮೇಲೆ ಇಲ್ಲಿ ಕೊಡುತ್ತೆ, ನೀವು ಓಕೆ ಒತ್ಕೋಬೇಕು, ಓಕೆನಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.